అంగర కోడియరో అనతమలవమే ఇన్న ముర సక్తాకు రసమహారే గోరానే ననే అనతమలవమే అకసనబి సుదాని రసమహారే గోరానే ననే అనతమలవమే క్యా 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 దో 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 ಮಾಡಬಾರ್ರಿ ಪೊಲೀಸ್ ನೋಕ್ರಿ ಒಟಾ ಮಾಡಬಾರ್ದ ನಮ್ಮ ಲೋಕಲ್ ಒಟ್ಟ ಡ್ಯೂಟಿ ಹಾಕೋಬಾರ್ರಿ ಒಟ್ಟ ಹಾಕೋಬಾರ್ದ ಆದ್ರಾಗ ನಮ್ ಹುಣ್ಣೂರು ಮಂದಿ ಒಂಬತ್ ಗಂಟೆ ಆತಂದ್ರ ಏಕ್ ಸಖಿ ಗಾಡಿ ಹೋಗಿರ್ತಾರೀ ಜಮಖಂಡಿ ಇದ ನಮ್ ಸಾಹೇಬ ಮಗನ ಗೋರ್ಮೆಂಟ್ ಮೊದ್ಲ ರಕ್ತ ಒಳಗ್ ಬಂದೈತಿ ರಕ್ತ ಕಲೆಕ್ಷನ್ ಮಾಡ್ರು ಅಂತಾನ ಯಾರ ಸಾಹೇಬ್ರ ನಾನು ಹುಣ್ಣೂರು ಅಂಬದೇನ್ರಿ ಅಂತ ಏನ್ ಮಾಡುದ್ರಿ ಏ ಪೊಲೀಸ್ ನೌಕರಿ ಆ ಮಂಜನ ಮಕ್ಕ ಮಾಡ್ಯಾರು ಅಂತ ಹೇಳತನೋರ್ ಆಣ್ಯಾಗ ಜನ ಕಾದಿವ್ರಿ ಇವತ್ತೊಂದು ದಿವಸ ಕಣ್ಣ ನಿಧಿ ಮಾಡ್ಬೇಕಂದ್ರ ನಮ್ ಊರ್ ಐದೇಶ ಕಮ್ದ ಐದ್ ಐಸ ಐತಿ ಕಮ್ಗ ನಿಧಿ ಮಾಡ್ಬೇಕಂದ್ರ ನಮ್ಮ ಆಗಿನ ಸಾಯಂಗೆ ಕಾಟ್ರಿ ಏ ಸಾಯ ಕಾಟ ಬೆಳಗ್ಗೆ ಐದು ಗಂಟೆ ತನ ಡ್ಯೂಟಿ ಮಾಡಿ ಹೋಗಂತನ್ರಿ ಸಾಹೇಬ ಎಲ್ಲಿ ನೋಡಿದ್ರು ಅಂತ ಯಾವ ಒಂದು ಗಿರಿ ಕಿನ್ ಹೇಳ್ರಿ ಹೇಳಿ ನಾವು ಅಂಗಡಿಗ್ ಬಂದು ಮಾಡ್ಕೊಂಡ ನಮ್ಮ ಉಪ್ಪನ ರಾಜಾ ಕೊಡ್ ಪರ್ವ್ಯ ಕೈಲಾಸ ಕುಡಿದ್ ಬರ್ತಿರ್ತಾರೆ ಇಬ್ಬರು ಮಕ್ಕಳು ಬರ್ರಿ ಬರ್ಲಿ ಇಲ್ಲೇ ಬಸ್ ಸ್ಟ್ಯಾಂಡ್ ಗಾಡಿ ಹಿಡದ ಡ್ರಿಂಕಿಂಗ್ ಟೈಮ್ ಕೇಸ್ ಹಾಕಿ ಒಂದು ಒಂದ್ ರೂಪಾಯಿ ವಸಲಿ ಮಾಡಿ ಇಲ್ಲೇ ಒಂದು ನೈಂಟಿ ಕುಡ್ದ ಇಲ್ಲೇ ನಮ್ಮ ಅಂದ್ ಬಸ್ ಸ್ಟಾಂಡ್ ಆಮ್ಲೆಟ್ ತಿಂದ ಇಲ್ಲೇ ಪಂಚಾಯತಿ ಕಟ್ಟಿಕೊಂಡಿರ್ತೇನ್ರಿ ಪಂಚಾಯತಿ ಕಟ್ಟಿಕೊಂಡಿರ್ತೇನ பதிக்கே மூ

పోలీస్ హెడ్ కన్స్టేబల్ సాధుధన్యాడి సాధుల్ సాధు పోలీ వయస్ ఎస్తాను వయస్టి నోడ్రీ అప్పా నా నైంటే మగ ನನ್ನ ಕುಣಲಾರಿ ಏಪ್ಪಾ 4 ವರ್ಷ ಆಂದ್ರ ನಿನ್ನ ಮಗಳಿಗೆ ಮಾಡಿ ಹೆಣಪದವಿ ತಿನ್ನಿರ್ರಿ ಈ ಗಂಡ ಹುಡಿಕರ ತನ್ರಿ ಏತ್ ಮೇಡ್ರೆ ನೇಮಕ ಕಾಟಿ ನಿಮ್ಮಾಪು ನೆನಗೆ ಮದೇ ಮಾಡದ್ರೊಳಗೆ ಹೋ ನಾ ಮೋನೇ ಬಂ ಫಾದಲ್ ಕಾಟಿ ಕಾಲಿ ಐತಿ ಆ ಕಟ್ಟಿ ಮೇಗ ನಾ ಕುಣ್ಡಿ ಪಲ್ಯಾರಿ ಅಂಗೈ ನ ಸರ ಪಲ್ಯಾರ್ ಸೋನಾ ಬಯ ಬಸರಾರ್ ಸೋಂದ್ರಾಯೆ ಮೂರ ಮನ ಮೇ ಬರದಾರ

ನಾನ ಏನು ಮಾತಾಡಕತ್ತೀರಿ ನೀವು ಅಂತೀನಿ ಅಲ್ಲ ಮಂದ ಅಡ್ಡಾಡುವ ಲೈಸೆನ್ಸ್ ಕೊಡ್ಬೇಕು ನಿಮಗೆ ನಿಮಗ ಕೇಳಿದ ಹುಡುಗಿ ಲೈಸೆನ್ಸ್ ಇಲ್ದ ಅವ್ರಿಗೆ ಹತ್ತು ತಿಂಗಳ ಜೈಲಿಗೆ ಹೋಯ್ತು ಹತ್ತು ಸಾವಿರ ದಂಡ ತಗೋಲವ್ರಿಗೆ ಬಿಡ್ತೀವ ನಾವಂದ್ರೆ ಯಾರು ಮಾಡಿ ಪೊಲೀಸರದಲ್ಲಿ ಮೊದಲ ಪೊಲೀಸರ ಸರ ಲೈಸೆನ್ಸ್ ಕೊಡ್ತೀರೋ ಏನು ಕೇಸ್ ಬರ್ಲೋ ಯಪ್ಪ ಬಾಯ್ ಮಾತಾಡ್ತೀನಿ

ಕೊಡುದು ಬೇಡ ನನಗೆ ಲೈಸೆನ್ಸ್ ತೋರಿಸಿದೇಡ ಸಾಧನು ಹಿಡಿದೆ ಸಾಧುನು ಮನಸ್ಸುತ್ತೆ ಹುಣಸು ಬಿಸಿ ನಿನ್ ಹೆಸರ ಏಟ್ ಮಾಡಿ ಪೇಮೆಂಟ ಯಾಕೆ ನಿಮ್ಮ ನಿಮ್ಮ ಮೊಟ್ಟಾಗ ಏನಾರೇ ಲೈಸೆನ್ಸ್ ಬಾ ಇಲ್ದ ಬಂದ್ ಅಂದ್ರೆ ನಾನು ಲಾಟಿಗೆ ಡ್ಯೂಟಿ ಬರ್ಬೇಕಾಗತ್ತ ಹುಷಾರಿರ ನಾ ಇನ್ ಬರ್ತೀನಿ

ನೀವು ಕಾಮನ್ ಮಾರಿ ನೋಡಿದ್ರ ನಿಮ್ಮ ಸನ್ಯ ಸಹಿತ ಬರ್ತದೆ ನೋಡ್ರಿ ನಾನ್ ನಾ ನೋಡ ಒಂದ್ ಮೂರ್ ನಾಲ್ಕು ವರ್ಷದಿಂದ್ರಿ ಒಂದು ಮುದಕ್ಕೆ ನಾ ಮುದಕ್ಕೆ ಮಾರಿ ನೋಡುದೇವನ ಏ ಬಾಯಾರ ಏ ನಿಮ್ಮ ಮಾರಿ ನೋಡಿದ್ರಿ ಅಣ್ಣು ಒಂದ ನೋಡ್ರಿ ಅತ್ತಾಕರೆ ನಮ್ಮ ಓಣಿ ಶಾಖರ್ ಮಾಲ್ ಬರ ಬರ ಊರಾಗ ಇರ್ತಾನ ಮಾಡ್ತಾನ ಅಲ್ರಿ ಒಂದ್ ಎಮ್ಮಿಯಿಂದ ಒಂದ್ ಕಾಣಬೇಕಂತ ಇನ್ ಒಂದ್ ಎಮ್ಮಿಯಿಂದ ಮತ್ತೊಂದ್ ಕಾಣಬೇಕಂತ ಇನ್ನೊಂದ್ ಎಣ್ಣೆ ನಾಯಿಯಿಂದ ಒಂದ್ ಗಂಡ ನಾಯಿ ಬೇಕಂತ ಇನ್ನೊಂದಂತ ಅರೆಕ್ಟ್ ಬಂದ್ ಹುಡುಗಿ ಹಿಂದ ಹುಡುಗಿಂತ ಹುಡುಗಿ ಜೊಲ್ ಸುರ್ಸಕ ಬೇಕ ಜೊಲ್ ಸುರ್ಸಕ ಬಂದ್ರ ಜೊಲ್ ಹೊರಗೆ ಬರ್ಲಂಗ ಹೊಲಿಗೆ ಹಾಕ್ತಾರ ಮಗಳ ಹುಷಾರಿ ರೀ ಬಾಯ

ಕಾತ್ರಿ ಪಾಳಾಗ ಟೇಪುರ ಟೇಲರ್ ನಿಮ್ಮಂತ ಹುಡುಗಾರ ಇದ್ರ ಹತ್ತಿ ಮಾಡಲು ಕೊಡ್ತಾನ ಮಾತಾಡ ತಗಲು ಮಾಡುತ್ತಾನ ಅದೇ ಕಿಡಗಡೆ ಕೃಷ್ಣ ಟೇಲರ್ ಆಂಧ್ರ ನಿಮ್ಮ ಹೆಸರು ಕೃಷ್ಣ ಅಂತ ಅಂದಂಗ